ತಮಗೆ ಗೊತ್ತಿದೆ, 2006-7ರಲ್ಲಿ ಇದರ ಆಲೋಚನೆ ಪ್ರಾರಂಭ ಆಗಿತ್ತು. ನಾನು ಮತ್ತು ಆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಕೂಡ ಈ ಭಾಗದಲ್ಲಿ ಶಾಸಕರಾಗಿದ್ರು. ನಾವಿಬ್ರು ಈ ಕನಸನ್ನ ಕಂಡ್ವಿ, ಈ ರಸ್ತೆಯನ್ನ ಈ ಮಟ್ಟಕ್ಕೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದಾಗ, ಅದೇ ಸಂದರ್ಭದಲ್ಲಿ ನಮ್ಮ ಪ್ರಸಾದ್ ಅವರು, ನಮ್ಮ ಮುಂದೆ ನಿಂತಿರ್ತಕ್ಕಂಥ ಆರ್ ಪ್ರಸಾದ್ ಅವರು ಇವತ್ತು ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಕಳೆದ ವರ್ಷ ಅವರು ನಿವೃತ್ತಿ ಹೊಂದಿದ್ದಾರೆ 2022ರಲ್ಲಿ. 2022ರಲ್ಲಿ ನಿವೃತ್ತಿ ಹೊಂದಿದ್ದಾರೆ. ಇದೇ KRDCL ಅಲ್ಲಿ ಅವರು ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿ ಆಗಿರ್ತಕ್ಕಂಥದ್ದು. ಅವರ ಆ ಸಂದರ್ಭದಲ್ಲಿ ಅವರು ಕೆಶಿಪ್ ಅಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ದಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳಿದಾಗ, ಈ ರಸ್ತೆಯಲ್ಲಿ ವಾಹನ ದಟ್ಟಣೆ ಇವೆಲ್ಲವನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಮಿತಿಯನ್ನ ನೇಮಿಸಿ ನಮಗೆ ಈ ಯಾವುದೇ ಕಾರಣಕ್ಕೂ ಈ ರಸ್ತೆ ತಪ್ಪಾಗದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರವನ್ನ ಕೊಟ್ಟು 2006-7ರಲ್ಲೇ ನಮ್ಮ ರಸ್ತೆ ರಾಜ್ಯದ ಉತ್ತರ ಕರ್ನಾಟಕದ ನಾಲ್ಕು ರಸ್ತೆಗಳ ಜೊತೆಯಲ್ಲಿ ದಕ್ಷಿಣ ಕರ್ನಾಟಕದ ಏಕೈಕ ರಸ್ತೆ ಅವತ್ತು ಸೇರುತ್ತೆ ನಮ್ಮ ಆಂಧ್ರ ಗಡಿವರೆಗೂ. ಆದ್ರೂ ಪ್ರಾರಂಭದಲ್ಲಿ ಹೊಸಕೋಟೆಯಿಂದ ನಮ್ಮ ಮಾಡಿಕೆರೆ ಕ್ರಾಸ್ವರೆಗೂ ಈ ರಸ್ತೆ ಮೊದಲನೇ ಹಂತದಲ್ಲಿ ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಆಯಿತು. ಇಲ್ಲಿ ಇವತ್ತು ಬಸ್ ಶೆಲ್ಟರ್ಗಳು, ಪ್ರತಿಯೊಂದು ಬಸ್ ಶೆಲ್ಟರ್ ಏನಿವತ್ತು ನಾವು ನಿರ್ಮಾಣ ಮಾಡಿದೀವಿ, ಟೌನ್ ಅಲ್ಲಿ ಇರ್ಬೋದು, ಇಲ್ಲ ಈ ರಸ್ತೆಯಲ್ಲಿ ಇರ್ಬೋದು, ಹಿಂದೆ ಇದ್ದಂತ ಡಿಸೈನ್ ಬೇರೆ ಇದೆ. ನಾವೆಲ್ಲ ಹಿಂದೆ ಎಲ್ಲ ತಮ್ಗೆಲ್ಲ ಫೋಟೋಗಳೆಲ್ಲ ತೋರಿಸಿದ್ವಿ. ಇದೇ ಕೆಶಿಪ್ ರಸ್ತೆಯಲ್ಲಿ ಬೇರೆ ರೀತಿ ವಿನ್ಯಾಸ ಆಯ್ತು. ಆದ್ರೆ ಈ ತರ ಹೊಸ ವಿನೂತನವಾಗಿ ಬಸ್ ಶೆಲ್ಟರ್ಗಳನ್ನು ಮಾಡುವಂತದ್ದಕ್ಕೆ ನಾನು ಅವ್ರು ಹೇಳಿದೆ, ನಾನು ಇದು ಒಪ್ಪೋದಿಲ್ಲ, ಈ ಡಿಸೈನ್ ಸರಿ ಇಲ್ಲ ನಿಮ್ದು ಅಂತ ಹೇಳಿದಾಗ, ನೀವು ಇಂಥ ಡಿಸೈನ್ ಮಾಡಿ, ನೀವು ಡಿಸೈನ್ ಮಾಡಿಸ್ಕೊಂಡ್ ಬನ್ನಿ, ನಾನು ಮಂಜೂರು ಮಾಡಿಸ್ತೀನಿ ಅಂತ ಹೇಳಿ ಅದನ್ನು ಕೂಡ ನಮ್ಗೆ ಮಂಜೂರು ಮಾಡಿಸ್ಕೊಟ್ರು, ಬಸ್ ಶೆಲ್ಟರ್ಗಳನ್ನ ಮಂಜೂರು ಮಾಡಿಸ್ಕೊಟ್ರು. ಮತ್ತು ಈ ರಸ್ತೆ ಎಲ್ಲೆಲ್ಲಿ ಡಬಲ್ ರೋಡ್ ಆಗ್ಬೇಕು, ಈಗ ಚಿನ್ಸಂದ್ರ ಉದಾಹರಣೆಗೆ ಚಿನ್ಸಂದ್ರ ಹತ್ರ 22 ಮೀಟರ್ ಅಗಲ ಮಾಡಿದ್ವಿ ರಸ್ತೆ. ಸಾಮಾನ್ಯವಾಗಿ ರಸ್ತೆ ಇರೋದು ಬರೀ 10 ಮೀಟರ್, 22 ಮೀಟರ್ ಅಗಲ ಮಾಡಿದ್ವಿ ಚಿನ್ಸಂದ್ರದಲ್ಲಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ. ಅದಕ್ಕೂ ಕೂಡ ಅವ್ರು ಸಹಕಾರ ಕೊಟ್ಟರು. ಮತ್ತು ಚಿನ್ಸಂದ್ರ ಕ್ರಾಸ್ ಇಂದ ಕನಂಪಲ್ಲಿ ದೇವಸ್ಥಾನದವರೆಗೂ ಜೋಡಿ ರಸ್ತೆ ಮಾಡುವಂತದ್ದಕ್ಕೂ ಪ್ರಸಾದ್ ಅವರು ಸಹಕಾರ ಕೊಟ್ಟರು. ಈ ರೀತಿ ನಗರದ ಪ್ರದೇಶದಲ್ಲಿ ಫುಟ್ಪಾತ್ಗಳು ಮಾಡುವಂಥದ್ದು ಇರ್ಬೋದು, ಇವೆಲ್ಲದಕ್ಕೂ ನಾವು ಏನೇನು ಅವ್ರ ಹತ್ರ ವಿನಂತಿ ಮಾಡ್ಕೊಂಡ್ವಿ ಅವೆಲ್ಲವನ್ನು ಕೆಶಿಪ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಪ್ರಸಾದ್ ಅವರ ಸಂಪೂರ್ಣ ಸಹಕಾರದಿಂದ ಇವತ್ತು ಇಷ್ಟೆಲ್ಲ ಈ ರಸ್ತೆ ಆಗುವಂತದ್ದಾಯ್ತು. ಆದ್ರೆ ನಿಮಗೆ ಗೊತ್ತಿದೆ, 2012-13ಕ್ಕೆ ಈ ರಸ್ತೆ ಪೂರ್ಣ ಆಯ್ತು. ನಮ್ಮ ಭಾಗದಲ್ಲಿ ಎಚ್ ಕ್ರಾಸ್ ವರೆಗೂ ಪೂರ್ಣ ಆಯ್ತು. ಹೊಸಕೋಟೆ ಭಾಗದಲ್ಲಿ ಆಮೇಲೆ ಆಯ್ತು, 2013 ಚುನಾವಣೆ ಆದ್ಮೇಲೆ. ಅದಾದ ನಂತರ ಇದುವರೆಗೂ ಟೋಲ್ ಕಲೆಕ್ಷನ್ ಪ್ರಾರಂಭ ಆಯ್ತು, ಇವೆಲ್ಲ ಆಯ್ತು. ಆದ್ರೆ ರಸ್ತೆ ಡಾಮರೀಕರಣ ಮಾತ್ರ ಆಗಲಿಲ್ಲ. ಮತ್ತೆ ಪ್ರಸಾದ್ ಅವರು KRDCL ಅಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದಂತ ಸಂದರ್ಭದಲ್ಲಿ ಅವರು ನನಗೆ ಮಾತಾಡಿದ್ರು. ನಾನು ಸೋತಿದ್ದೆ ಆ ಸಂದರ್ಭದಲ್ಲಿ, ತಮಗೆ ಗೊತ್ತಿದೆ, ಕಳೆದ 2022ರಲ್ಲಿ ನಾವು ಸೋತಿದ್ವಿ. ಆ ಸಂದರ್ಭದಲ್ಲಿ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಇದು ನಮ್ಮ ರಸ್ತೆ ಬಹಳ ಹಾಳಾಗಿದೆ, ಮತ್ತೆ ನಾನು ಡಾಂಬರೀಕರಣಕ್ಕೆ ಪ್ರಪೋಸ್ ಮಾಡ್ತೀನಿ, ನಾನು ಯಾವುದೂ ರಸ್ತೆ ಮಾಡಿಲ್ಲ, ಇದು ಕೆಶಿಪ್ ಅಲ್ಲಿ ಆಗಿರ್ತಕ್ಕಂಥ ಯಾವುದೂ ರಸ್ತೆಗಳು ಆಗಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿದಾಗ, ಆಯ್ತು, ರಸ್ತೆ ಬಹಳ ತೊಂದರೆ ಆಗ್ತಾ ಇದೆ, ನೀವು ಪ್ರಪೋಸ್ ಮಾಡಿ ಅಂತ ಹೇಳಿ ಅವರು ಸರ್ಕಾರದ ಮಟ್ಟದಲ್ಲಿ ಆ ಸಂದರ್ಭದಲ್ಲಿ ಇದನ್ನ ಚಿಂತಾಮಣಿ ರಸ್ತೆಯ ಜೊತೆಗೆ ಬೇರೆ ರಾಜ್ಯದ ಕೆಲವು ಕೆಶಿಪ್ ರಸ್ತೆಗಳನ್ನ ಮರು ಡಾಂಬರೀಕರಣ ಮಾಡುವಂತದಕ್ಕೆ ಪ್ರಸ್ತಾವನೆ ಮಾಡಿ ಅದನ್ನ ಅನುಮೋದನೆ ಪಡ್ಕೊಂಡ್ರು. ಆದ್ರೆ ಟೆಂಡರ್ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಗೊಂದಲ ಆಗಿ ಅದು ಸ್ಥಗಿತ ಆಗೋಗಿತ್ತು. ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ಕೂಡ ಆ ಗೊಂದಲ ಅದೇ ರೀತಿಯಲ್ಲಿತ್ತು. ಕೋರ್ಟ್ ಅಲ್ಲಿ ಇರುವಂತದ್ದನ್ನ ಮತ್ತೆ ಅದನ್ನ ನಾವು ನಿವಾರಣೆ ಮಾಡಿಸಿ, ಮತ್ತೆ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರದಲ್ಲಿ ಕಾರ್ಯಕ್ರಮಗಳೆಲ್ಲ ಕ್ಯಾನ್ಸಲ್ ಆಗಿತ್ತು. ಅದ್ಯಾವುದು ಯಾಕಂದ್ರೆ ಪ್ರಾರಂಭ ಆಗಿರ್ಲಿಲ್ಲ. ಇಷ್ಟು ದೊಡ್ಡ ಮೊತ್ತದ್ದು ಅವ್ರ ಹಿಂದೆ ಮಾಡಿರುವಂತದ್ದು ಯಾಕೆ ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಬಂದಂತ ಸಂದರ್ಭದಲ್ಲಿ ಮತ್ತೆ ನಾನು ಪತ್ರ ಕೊಟ್ಟು ನಮ್ಮ ಈಗಿನ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ನಾನು ಮನವಿ ಮಾಡ್ಕೊಂಡೆ, ಇಲ್ಲ ಸತೀಶ್ ಅಣ್ಣ, ಇದು ಆಗ್ಬೇಕು, ನಮ್ಮ ರಸ್ತೆ ಇದು ಬಹಳ ತೊಂದರೆ ಆಗಿದೆ ಸತೀಶ್ ಅಣ್ಣ ಅಂತೇಳಿ. ಡಾಕ್ಟ್ರೆ ಎಲ್ಲಿ ಇಷ್ಟು ದೊಡ್ಡ ಇಷ್ಟು ಅಮೌಂಟ್ ಬರ್ಬೇಕಲ್ಲ ಅಂತ ಹೇಳಿದ್ರು. ಇಲ್ಲ, ನೀವು ಮತ್ತೆ ಇದಕ್ಕೆ ನಮ್ಗೆ ಅನುಮತಿ ಮಾಡ್ಕೊಡ್ಬೇಕು ಅಂತ ಹೇಳಿ ಅವರನ್ನ ವಿನಂತಿ ಮಾಡ್ಕೊಂಡಾಗ ಅವ್ರು ಮತ್ತೆ ಅಧಿಕಾರಿಗಳು ಸೂಚನೆ ಕೊಟ್ಟರು, ಇದೇನೇನಿದೆ ಇದನ್ನ ಸಮಸ್ಯೆಯನ್ನ ನಿವಾರಣೆ ಮಾಡಿ ನೀವು ಮತ್ತೆ ಇದನ್ನ ಟೆಂಡರ್ ಮಾಡಿ ಇದನ್ನ ಕೆಲಸ ಪ್ರಾರಂಭ ಆಗ್ಬೇಕು, ನಾವು ನಮ್ಮ ಸರ್ಕಾರ ಇದಕ್ಕೆ ಅನುಮೋದನೆ ಕೊಡ್ತದೆ, ನಮ್ಮ ಸರ್ಕಾರ ಇದಕ್ಕೆ ಹಣ ಕೊಡ್ತದೆ ಅಂತ ಹೇಳಿ ನಮ್ಮ ಸ್ನೇಹಿತರಾಗಿ ಅಣ್ಣನಾಗಿರ್ತಕ್ಕಂಥ ಸತೀಶ್ ಅಣ್ಣ ಅವರು, ಜಾರಕಿಹೊಳಿ ಅವರು ಇವತ್ತು ಈ ಕೆಲಸವನ್ನ ನಮ್ಮ ಚಿಂತಾಮಣಿಗೆ ಇವತ್ತು ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಶರತ್ ಬಚ್ಚೇಗೌಡರು ಕೂಡ ನನ್ನ ಜೊತೆ ಸೇರ್ಕೊಂಡು ಅವರು ಕೂಡ ಈ ಒಂದು ಕೆಲಸ ಆಗ್ಬೇಕು ಅಂತೇಳಿ ನಾವಿಬ್ರು ಒಟ್ಟಾಗಿ ಈ ಕೆಲಸ ಆಗ್ಬೇಕು, ಎರಡು ಎರಡು ಕ್ಷೇತ್ರಗಳಿಗೂ ಅನುಕೂಲ ಆಗತ್ತೆ ಅಂತ ಹೇಳಿ ನಾವಿಬ್ರು ಒತ್ತಾಯ ಮಾಡಿದ ಮೇಲೆ ಮತ್ತೆ ಅದನ್ನ ಒಪ್ಸಿ ಮತ್ತೆ ಟೆಂಡರ್ ಮಾಡಿಸಿ ಇವತ್ತು ಪೂಜೆ ಮಾಡುವಂತ ಕೆಲಸ ಆಗ್ತಾ ಇದೆ. ಮೊನ್ನೆ ಕಳೆದ ವಾರ ಶರತ್ ಬಚ್ಚೇಗೌಡರು ಮತ್ತು ಅವರ ತಂದೆಯವರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಚ್ಚೇಗೌಡರು ಸಾಹೇಬ್ರವರು ಹೊಸಕೋಟೆಯಲ್ಲಿ ಅವರು ಈಗಾಗಲೇ ಈ ಕಾಮಗಾರಿಗೆ ಅಲ್ಲಿಂದ ಅವರು ಪೂಜೆ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಇವತ್ತು ನಾವು ಇವತ್ತು ಈ ಒಂದು ಪೂಜೆ ಕೆಲಸವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆಯಾಗಿ ಈ ರಸ್ತೆ ಮತ್ತೊಮ್ಮೆ ಡಾಂಬರೀಕರಣ ಮಾಡೋದ್ರ ಜೊತೆಗೆ ಈಗ ನಮ್ಮ ಮುಖಂಡರ ಕೆಲವು ಬೇಡಿಕೆ ಇದೆ. ಈಗ ಉದಾಹರಣೆಗೆ ಇಲ್ಲಿ ಕೈವಾರದಲ್ಲಿ ಸ್ವಲ್ಪ ಯದ್ವಾ ತದ್ವಾ ವಾಹನಗಳ ಓಡಾಟ ಆಗ್ತಾ ಇದೆ. ಸ್ವಲ್ಪ ಮಟ್ಟಿಗಾದ್ರೂ.
ಇಲ್ಲಿ ಅಗಲ ಹಾಕ್ಬೇಕು ಅಂತಕ್ಕಂತ ಒಂದು ಬಯಕೆ ಇದೆ. ಅದನ್ನು ಕೂಡ ನಾವು ಮತ್ತೆ ಇದರಲ್ಲಿ ಅಡಿಷನಲ್ ಆಗಿ ಇದರಲ್ಲಿ ವಿನ್ಯಾಸ ಮಾಡುವಂತದಕ್ಕೆ ಅದಕ್ಕೆ ಇವತ್ತು ರತ್ನಾಕರ್ ಅವರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ, ಈಗಾಗಲೇ ಗಮನಿಸ್ತಾ ಇದ್ದಾರೆ. ಇನ್ನ ಎಲ್ಲೆಲ್ಲಿ ಚಿಂತಾಮಣಿಯಿಂದ ಚಿನ್ಸಂದ್ರಕ್ಕೆ ಹೋಗುವಂತ ಜಾಗದಲ್ಲಿ ಕೂಡ ಸ್ವಲ್ಪ ಅವೈಜ್ಞಾನಿಕವಾಗಿದೆ, ಅದನ್ನು ಪರಿಶೀಲಿಸಿ ಯಾವ ರೀತಿ ಬದಲಾವಣೆ ಮಾಡಬೇಕು. ಮತ್ತು ಆ ಟೋಲ್ ಪ್ಲಾಜಾ ಹತ್ರ ಕೂಡ ಅಲ್ಲಿ ಸರಿಯಾದ ರೀತಿಯಲ್ಲಿ ರಸ್ತೆ ಇಲ್ಲ ಟೋಲ್ ಪ್ಲಾಜಾ ಹತ್ರ, ಮತ್ತು ಅಲ್ಲೂ ಕೂಡ ಟೋಲ್ ಪ್ಲಾಜಾ ಹತ್ರ ಕೂಡ ಸ್ವಲ್ಪ ವ್ಯವಸ್ಥೆ ಬದಲಾಯಿಸಬೇಕು ಅಂತಕ್ಕಂಥದ್ದಿದೆ. ಈ ರೀತಿ ಎಚ್ ಕ್ರಾಸ್ ಅಲ್ಲಿ ಕೂಡ, ಎಚ್ ಕ್ರಾಸ್ ಅಲ್ಲಿ ಇವತ್ತು ಶನಿವಾರ ಭಾನುವಾರ ಅಂತೂ ಸುಮಾರು ತೊಂದರೆ ಆಗ್ತಾ ಇದೆ. ಇವತ್ತು ಜನಗಳಿಗೆ ವಾಹನಗಳು ಮುಂದೆ ಹಿಂದೆ ಮುಂದೆ ಹೋಗುವಂತದ್ದು ತೊಂದರೆ ಆಗ್ತಾ ಇದೆ. ಅಲ್ಲಿ ಕೂಡ ಕೆಲವು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥದ್ದಿದೆ. ಈ ರೀತಿ ಇವೆಲ್ಲವನ್ನು ರಸ್ತೆ ಸಾರಿಗೆ ಸಚಿವರನ್ನ ಭೇಟಿ ಮಾಡಿದ್ದೇನೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಪರಿಶೀಲಿಸ್ತೀವಿ ಅಂತ ಹೇಳಿದರೆ, ಈಗಾಗಲೇ 25,000ಕ್ಕಿಂತ ಹೆಚ್ಚು ವಾಹನಗಳು ಒಂದು ದಿವಸದಲ್ಲಿ ಈ ರಸ್ತೆಯಲ್ಲಿ ಓಡಾಡ್ತವೆ. 10-15 ಸಾವಿರ ಇದ್ರೆ ಸಾಕು, ಅದು ರಾಷ್ಟ್ರೀಯ ಹೆದ್ದಾರಿ ಮಾಡ್ಲಿಕ್ಕೆ ಅರ್ಹತೆಯನ್ನು ಪಡೀತದೆ, ಅವಕಾಶ ಇದೆ. ನಮ್ಗಿರ್ತಕ್ಕಂಥ ಇವತ್ತಿನ ವಾಹನ ದಟ್ಟಣೆಯನ್ನ ಗಮನಿಸಿದಾಗ ಇದು 4 ಲೇನ್ ಅಲ್ಲ, 6 ಲೇನ್ ಅಂದ್ರೆ ಚತುಷ್ಪಥ ರಸ್ತೆ ಅಲ್ಲ, ಏನು 6 ಲೇನ್, 6 ಲೇನ್ ಏನಂತಾರೆ ಕನ್ನಡದಲ್ಲಿ? ಷಟ್ಪಥ ರಸ್ತೆ. ಷಟ್ಪಥ ರಸ್ತೆ ಮಾಡುವಂತದ್ದಕ್ಕೂ ಕೂಡ ಇದಕ್ಕೆ ಅರ್ಹತೆ ಇದೆ ಈ ರಸ್ತೆಗೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಆಂಧ್ರ ಗಡಿಯವರೆಗೂ ಹೈವೇ ಮಾಡುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಇದ್ರ ಜೊತೆಯಲ್ಲೇ ನಾವು ನಮ್ಮ ಚಿಕ್ಕಬಳ್ಳಾಪುರದಿಂದ ನಾವು ಮುಳಬಾಗಲ್ವರೆಗೂ ಏನು ಹೈವೇ ಇದೆ ಅದನ್ನ ಡಬಲ್ ರೋಡ್ ಮಾಡ್ಬೇಕು ಅಂತಕ್ಕಂಥ ಪ್ರಸ್ತಾವನೆ ಕೊಟ್ಟೆ. ಆ ಕೂಡಲೇ ಅವ್ರು ಹೇಳಿದ್ರು, ಇಲ್ಲ ಇದನ್ನು ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದ ಮೇರೆಗೆ ಈಗಾಗಲೇ ಡಿಸೈನ್, ರಸ್ತೆ ಡಿಸೈನ್ ವಿನ್ಯಾಸ ಮಾಡುವಂತದಕ್ಕೆ ಟೆಂಡರ್ ಆಗಿದೆ. ಈಗ ಟೆಂಡರ್ ಅಲ್ಲಿ ನಮ್ಮ ರತ್ನಾಕರ್ ಅವರು ಕೂಡ ಭಾಗವಹಿಸಿದ್ದಾರೆ. ಸುಮಾರು 11, 17 ಜನ, 11 ಜನ ಭಾಗವಹಿಸಿದ್ದಾರೆ. ಸದ್ಯದಲ್ಲೇ ಯಾರು ಡಿಸೈನ್ ಮಾಡೋದಂತಾಗುತ್ತೆ. ಆ ಸಂದರ್ಭದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗುತ್ತೆ, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗೋ ಅವಕಾಶ ಇದೆ, ಮತ್ತು ಶ್ರೀನಿವಾಸಪುರದಲ್ಲಿ ಬೈಪಾಸ್ ಆಗುತ್ತೆ. ಚಿಂತಾಮಣಿಯಲ್ಲಿ ಈಗಾಗಲೇ ಬೈಪಾಸ್ ಎಲ್ಲ ಪ್ರಕ್ರಿಯೆಗಳು ಪೂರ್ಣ ಆಗಿದೆ, ಸರ್ವೆ ಆಗಿದೆ, ಸದ್ಯದಲ್ಲಿ ಅದು ಟೆಂಡರ್ ಕೂಡ ಆಗಿದೆ. ಬಹುಶಃ ಚುನಾವಣೆ, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಆ ಕಾಮಗಾರಿ ಕೂಡ ಪ್ರಾರಂಭ ಆಗುತ್ತೆ, ಚಿಂತಾಮಣಿ ಬೈಪಾಸ್. ಇದು 4 ಪಥ. ಇದ್ರ ಜೊತೆಗೆ ನಾವು ನಮ್ಮ ಕುಪ್ಪಂನಿಂದ, ಕುಪ್ಪಂ ಅಂದ್ರೆ ಕರ್ನಾಟಕ ಆಂಧ್ರ ಗಡಿಯಿಂದ KGF ಮುಖಾಂತರ ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ, ಚೇಳೂರು ಮತ್ತು ಬಾಗೇಪಲ್ಲಿ ಈ ರಸ್ತೆಯನ್ನು ಕೂಡ ನ್ಯಾಷನಲ್ ಹೈವೇ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೊಟ್ಟಿದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಇದರ ಪ್ರಯತ್ನಗಳನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.